ಅಂದ್ರೆ ದೇವರು ಇದನ್ನ ಇಲ್ವಾ?
ಮೊದಲನೇದಾಗಿ ನೀವ್ ಹೇಳಿದ್ರಿ ದೇವರು ಅಂದ್ರೆ ಯಾರು ಅಂತ.
ಜಾತಿ ಬಗ್ಗೆ, ಧರ್ಮದ ಬಗ್ಗೆ ಇದೆಲ್ಲ ಮಾತಾಡಿದ್ರಿ.
ಸಾಮಾನ್ಯ ಜನರಿಗೆ ಯಾರಪ್ಪ ಅಂದ್ರೆ ಲಕ್ಷ್ಮಿ, ಅಲ್ಲ, ಯೇಸು, ಪಾರ್ವತಿ, ಗಂಗಮ್ಮ, ಮುನಿಯಮ್ಮ, ಯಾರ್ಯಾರೋ ಎಲ್ಲ ದೇವರಿದಾರಲ್ಲ.
ಮಾನವೀಯ ಮೌಲ್ಯಗಳ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ.
ಶಕ್ತಿ ಇದೆ, ಸರ್ವಾಂತರ್ಯಾಮಿಗಳು.
500ಕ್ಕೂ ಹೆಚ್ಚು ಮಠಾಧೀಶರನ್ನ ಭೇಟಿ ಮಾಡಿದೀರಾ.
ಈಗ ನಾವೆಲ್ಲ ಪೂಜೆ ಮಾಡ್ತೀವಲ್ಲ, ನಾಗ ಪೂಜೆ, ಅದು ಇದು, ಅದು ದೇವರು.
ದೇವ್ರನ್ನ ನೀವು ನಂಬ್ತೀರಾ?
ಹುಟ್ಟಿನಿಂದನೇ ಮನುಷ್ಯ ಅನಾಗರಿಕ ಅವಾಗೇ ಸೃಷ್ಟಿ ಆಯ್ತಾ? ಅದೇ ಕಾರ್ ಕಂಡಿದ್ದು ಅದೇನಾ, ಬಾಂಬ್ ಕಂಡಿದ್ದು ಅದೇನಾ? 10% ತಿಳ್ಕೊಂಡಿರುವ ಕಾಟೇರಮ್ಮ, ಮುನಿಯಮ್ಮ ಯಾವ್ದೋ ಒಂದು ದೇವರನ್ನ ಅಂತ ಅನ್ಕೊಳೋದಾದ್ರೆ,
ಹಾಗಾದ್ರೆ ಸೃಷ್ಟಿ ಹೇಗಾಯ್ತು?
ಅದು
ಇದೆಲ್ಲ ನಾವು ಬಂದಾದ್ಮೇಲೆ ನೀವು ಹೇಳಿದ್ರಿ ಬಾಂಬ್ ಹಿಡಿಬೇಕಾಗಿತ್ತು ಅಥವಾ ಮನುಷ್ಯ ಕಂಡಿಡಿತಾ ಆದ್ರೆ ಮೊದ್ಲಿಗೆ ಸೃಷ್ಟಿ ಹೇಗಾಯ್ತು?
ಹೌದೌದೌದೌದು. ಬಂದಿರೋದು.
ಇವಾಗಿನ ಕಾಲಕ್ಕೂ ಬಂದ್ರೆ ಈಗ ಮೊಟ್ಟೆ ಮೊದ್ಲ ಕೋಳಿ ಮೊದ್ಲ
ಖಂಡಿತ ಅನ್ನೋದಕ್ಕೆ ಹೇಗಾಯ್ತು ಅಂತ ಸದ್ಯಕ್ಕೆ ಯಾರಿಗೂ ಗೊತ್ತಿರೋದಿಲ್ಲ. ಯಾಕಂದ್ರೆ ಅದೊಂದು ಅದಷ್ಟಕದೇ ಆಗೋಗಿರೋದು.
ನಮಸ್ತೆ ವೀಕ್ಷಕರೇ, ಹುಲಿಕಲ್ ನಟರಾಜು ಯೂಟ್ಯೂಬ್ ಚಾನೆಲ್ ನಲ್ಲಿ ಪ್ರಸಾರವಾಗುತ್ತಿರುವ ವ್ಯಕ್ತಿ ವ್ಯಕ್ತಿತ್ವ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈಗಾಗಲೇ ನೀವು ಹಿಂದಿನ ಸಂಚಿಕೆಗಳಲ್ಲಿ ನೋಡಿರ್ಬೋದು, ವಿವೇಕಾನಂದನವರ ಜೊತೆಗೆ ನಾವು ಕೆಲವೊಂದು ವಿಷಯಗಳ ಬಗ್ಗೆ ವಾದ ವಿವಾದಗಳನ್ನ ಮಾಡ್ತಾ ಇದ್ವಿ. ಇವತ್ತು ಕೂಡ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ನಮಸ್ತೆ.
ಸರ್, ಈಗಾಗ್ಲೇ ನೀವು ಹಿಂದೆ ಮಾತಾಡ್ದಂಗೆ ಮಾನವೀಯ ಮೌಲ್ಯಗಳ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ, ಮತ್ತೆ ಜಾತಿ ಬಗ್ಗೆ, ಧರ್ಮದ ಬಗ್ಗೆ ಇದೆಲ್ಲ ಮಾತಾಡಿದ್ರಿ. ಆಮೇಲೆ ತಾವೇ ಸ್ವತಃ ಹೇಳಿದಂಗೆ 11,500 ಕಿಲೋಮೀಟರ್ ಪಾದಯಾತ್ರೆ ಹೋಗಿದ್ದೀರಾ, 500ರಿಂದ 600 ಮಠಗಳನ್ನ ಭೇಟಿ ನೀಡಿದ್ದೀರಾ, ಮತ್ತೆ 500ಕ್ಕೂ ಹೆಚ್ಚು ಮಠಾಧೀಶರನ್ನ ಭೇಟಿ ಮಾಡಿದೀರಾ. ಹಾಗಾದ್ರೆ ನಿಮ್ ಪ್ರಕಾರ ದೇವ್ರಂದ್ರೆ ಯಾರು ಸರ್? ಅಂದ್ರೆ ದೇವ್ರು ಇದನ್ನ ಇಲ್ವಾ? ದೇವ್ರನ್ನ ನೀವು ನಂಬ್ತೀರಾ?
ಮೊದಲನೇದಾಗಿ ನೀವ್ ಹೇಳಿದ್ರಿ ದೇವರು ಅಂದ್ರೆ ಯಾರು ಅಂತ. ಅದನ್ನ ಸ್ಪಷ್ಟೀಕರಣ ತಗೊಂಡ್ರೆ ಆಗ ದೇವ್ರು ಇದಾನ ಇಲ್ವಾ, ನಂಬಬೇಕೋ ಬೇಡವೋ ಅನ್ನೋದು ಬರುತ್ತೆ. ಈಗ ದೇವರು ಅನ್ನೋದು ಯಾರು? ಸಾಮಾನ್ಯರ ಜನರ ಭಾವನೆಗಳಲ್ಲಿ ಅದಕ್ಕೆ ಬೇರೆ ಬೇರೆ ಅರ್ಥ ಇರ್ಬೋದು. ಸಾಮಾನ್ಯ ಜನರಿಗೆ ಯಾರಪ್ಪ ಅಂದ್ರೆ ಲಕ್ಷ್ಮಿ, ಅಲ್ಲ, ಯೇಸು, ಪಾರ್ವತಿ, ಗಂಗಮ್ಮ, ಮುನಿಯಮ್ಮ, ಯಾರ್ಯಾರೋ ಎಲ್ಲ ದೇವರಿದಾರಲ್ಲ, ಈ ಇವರು ವ್ಯಕ್ತಿ ರೂಪದಲ್ಲಿರುವ ಒಬ್ಬ ದೇವರು. ಅವರು ಶಕ್ತಿ ಇದೆ, ಸರ್ವಾಂತರ್ಯಾಮಿಗಳು, ಸರ್ವಶಕ್ತರು, ಈ ವೆಂಕಟೇಶ್ವರ, ಮಂಜುನಾಥ ಎಲ್ಲ ಇವರು ಎಲ್ಲೋ ಇದ್ದಾರೆ, ನಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ನ್ಯಾಯಾಧೀಶರ ಸ್ಥಾನದಲ್ಲಿದ್ದಾರೆ. ನಾವೇನಾದ್ರೂ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾರೆ, ಒಳ್ಳೇದ್ ಮಾಡಿದ್ರೆ ಬಹುಮಾನ ಕೊಡ್ತಾರೆ. ಅವರಿಗೆ ತಗ್ಗಿ ಬಗ್ಗಿ ಭಕ್ತಿಯಿಂದ ನಡಿಬೇಕು ಅನ್ನುವಂತಹದ್ದು ಸಾಮಾನ್ಯವಾಗಿ 90% ಜನರ ದೇವರುಗಳು. ಈಗ ನಾವೆಲ್ಲ ಪೂಜೆ ಮಾಡ್ತೀವಲ್ಲ, ನಾಗ ಪೂಜೆ, ಅದು ಇದು, ಅದು ದೇವರು. ಇನ್ನೊಬ್ಬೊಬ್ರು ದೇವರು ಅನ್ನೋದು ಪಂಚಭೂತಗಳು, ಗಾಳಿ, ನೀರು, ಅದು ಅಂತ ಹೇಳ್ತಾರೆ. ಇನ್ನು ಕೆಲವರು ಅದೊಂದು ಅಗೋಚರ ಶಕ್ತಿ ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಈ ನಾವೀಗ ಈ 90 ಜನದ ಬಗ್ಗೆ ಮಾತಾಡೋಣ. ಈ 10% ದೇವರನ್ನ ನಿಮ್ಮೊಳಗಡೆ ದೇವರಿದ್ದಾನೆ, ನೀವೇ ದೇವರು, ಒಳ್ಳೇದೆಲ್ಲ ದೇವರು ಅನ್ನುವಂಥದ್ದು ಬಿಡಿ, ಅದು ಚರ್ಚೆಗೆ ಬಿಟ್ರೆ ನಾವ್ ಎಲ್ರು ಸಾಮಾನ್ಯ ತಿಳ್ಕೊಂಡಿರುವ 90% ತಿಳ್ಕೊಂಡಿರುವ ಕಾಟೇರಮ್ಮ, ಮುನಿಯಮ್ಮ ಯಾವ್ದೋ ಒಂದು ದೇವರನ್ನ ಅಂತ ಅನ್ಕೊಳೋದಾದ್ರೆ ಅದು ಎಲ್ಲಿದೆ, ಅದ್ರ ಕಾರ್ಯವ್ಯಾಪ್ತಿ ಏನು, ಅದು ನಮ್ಮನ್ನು ಎಷ್ಟು ಮಟ್ಟಿಗೆ ನಿಯಂತ್ರಿಸ್ತಾ ಇದೆ, ಅದು ತನ್ನ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದೆಯಾ, ಈ ಸಮಾಜವನ್ನ ಅದು ಯಾವಾಗ ಸೃಷ್ಟಿ ಆಯ್ತು, ಹುಟ್ಟಿನಿಂದನೇ ಮನುಷ್ಯ ಅನಾಗರಿಕ ಅವಾಗೇ ಸೃಷ್ಟಿ ಆಯ್ತಾ, ಅದೇ ಕಾರ್ ಕಂಡಿದ್ದು ಅದೇನಾ, ಬಾಂಬ್ ಕಂಡಿಡ್ದಿದ್ದು ಅದೇನಾ, ಈ ಪ್ರಜಾಪ್ರಭುತ್ವ ಕಂಡಿಡ್ದಿದ್ದು ಅದೇನಾ, ಈ ಎಲ್ಲವನ್ನು ಬಂದಾಗ ಆ ದೇವರ ಕಲ್ಪನೆಯ ಬಗ್ಗೆ ನಮಗೆ ಅನುಮಾನ, ಮೊದಲನೇ ಮಟ್ಟದಲ್ಲಿ ಅನುಮಾನವನ್ನು ಮೂಡ್ಬೇಕಾಗುತ್ತೆ. ಹಿರೋಶಿಮಾ ನಾಗಸಾಕಿ ಮೇಲೆ ಯಾವನೋ ಒಬ್ಬ ಬಾಂಬ್ ಕಂಡಿಡ್ದು ಹಾಕಿದಾಗ ಯಾವುದೋ ಒಬ್ಬ ಹೀರೋ ತರ ಬಂದು ಆ ಬಾಂಬ್ ಇಟ್ಕೊಂಡು ಅಲ್ಲಿರುವ 30 ಲಕ್ಷ ಜನನ ಯಾರು ಕಾಪಾಡಿಲ್ಲ.
ಹೌದು.
ಈಗ ಉಕ್ರೇನ್ ಯುದ್ಧ ನಡೀತಾ ಇದೆ, ಎಷ್ಟೋ ಜನ ಆಕ್ಸಿಡೆಂಟ್ಗಳಾಗ್ತಾ ಇದಾವೆ, ಎಷ್ಟೋ ಜನ ಪಾಪ ಸೈನಿಕರು ಸತ್ತೋಗ್ತಾರೆ, ಎಷ್ಟೋ ಜನ ಅಮಾಯಕರು ಬೇರೆ ಬೇರೆ ರೀತಿಯಲ್ಲಿ ಆಗುತ್ತೆ. ಹಾಗೂ ಯಾರು ನಮ್ಮನ್ನೇನು ಕಾಪಾಡ್ತಾ ಇಲ್ಲ. ಆಮೇಲೆ ಇಡೀ ಜಗತ್ತಿನಲ್ಲಿ ಬದುಕು ಇದೆಲ್ಲ ನಾವೇ ಕಂಡಿಡ್ಕೊಂಡಿರೋದು. ಈ ಟೆಕ್ನಾಲಜಿ ಈಗ ನಾವೇನ್ ಮಾಡ್ತಿದೀವಿ, ಈ ಮೊಬೈಲ್ ಇರ್ಬೋದು, ಅದು ಇದು ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೊಂಡಿದ್ದು. ಸೃಷ್ಟಿ ದೇವರೇ ಮಾಡಿದ್ರೆ ಅವತ್ತೇ ಎಲ್ಲ ಮಾಡ್ಬೇಕಾಗಿತ್ತು, ಅವತ್ತೇನ್ ಆತ ಮಾಡಿಲ್ಲ.
ಹಾಗಾದ್ರೆ ಸೃಷ್ಟಿ ಹೇಗಾಯ್ತು?
ಅದು
ಇದೆಲ್ಲ ನಾವು ಬಂದಾದ್ಮೇಲೆ ನೀವು ಹೇಳಿದ್ರಿ ಬಾಂಬ್ ಹಿಡಿಬೇಕಾಗಿತ್ತು ಅಥವಾ ಮನುಷ್ಯ ಕಂಡಿಡಿತಾ ಆದ್ರೆ ಮೊದ್ಲಿಗೆ ಸೃಷ್ಟಿ ಹೇಗಾಯ್ತು?
ಹೌದೌದೌದೌದು ಬಂದಿರೋದು.
ಇವಾಗಿನ ಕಾಲಕ್ಕೂ ಬಂದ್ರೆ ಈಗ ಮೊಟ್ಟೆ ಮೊದ್ಲ ಕೋಳಿ ಮೊದ್ಲ ಉತ್ತರ ಪ್ರಶ್ನೆ ಇಲ್ಲ.
ಖಂಡಿತ ಅನ್ನೋದೇ ಫಸ್ಟ್ ಬರ್ತಾ. ಹೌದು, ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರೆ.
ಸೊ ಸೃಷ್ಟಿಕರ್ತ ಯಾರು, ಹೇಗಾಯ್ತು?
ಅಲ್ಲ, ಸೃಷ್ಟಿಕರ್ತ ಅಲ್ಲ, ಕರ್ತ ಅಂತ ಯಾರು ಇಲ್ಲ. ಸೃಷ್ಟಿ ಹೇಗಾಯ್ತು ಅಂತ ಸದ್ಯಕ್ಕೆ ಯಾರಿಗೂ ಗೊತ್ತಿರೋದಿಲ್ಲ. ಯಾಕೆಂದ್ರೆ ಅದೊಂದು ಅದಷ್ಟಕದೇ ಆಗೋಗಿರೋದು. ಈಗ ನೀವು ದೇವರು ಅಂದ್ರೆ ದೇವ್ರನ್ನ ಯಾರು ಸೃಷ್ಟಿ ಮಾಡ್ದ ಅನ್ನೋದು ಪ್ರಶ್ನೆ ಬಂದ್ಬಿಡುತ್ತೆ. ಆ ಕಾರಣಕ್ಕೆ ಈಗ ಫಸ್ಟ್ ಸೃಷ್ಟಿ ಹೇಗಾಯ್ತು ಅಂತ ಆದ್ರೆ ವಿಜ್ಞಾನ ಹೇಗೆ ಬಂದಿದೆ ಅಂತ ಕಂಡಿಡ್ಕೋತಾ ಬಂದಿದೆ. ಸೂರ್ಯನ ಯಾವತ್ತು ಸೂರ್ಯನು ಸಿಡಿದು ಅದೆಲ್ಲವೂ ತಂಪಾಗಿ, ಅದಾದ ಮೇಲೆ ನಿಧಾನವಾಗಿ ಏಕಕೋಶ ಜೀವಿಗಳು ಬಂದು, ಆಮೇಲೆ ಅದು ಡೆವಲಪ್ ಆಗಿ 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 ಮನುಷ್ಯ ರೂಪ, ಪ್ರಾಣಿ ರೂಪ, ಆ ರೂಪ, ಈ ರೂಪ, ಕೈಯೆಲ್ಲ ಗಟ್ಟಿ ಇದ್ದಿದ್ದ ಆಮೇಲೆ ಅನುಕೂಲಕ್ಕೆ ತಕ್ಕಂತೆ ಹಿಂಗಾಗಿ ಏನೇನೋ ಆಗಿ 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 ನಾವಿವತ್ತು
ಮಾನವ ರೂಪಕ್ಕೆ ಬಂದಿದ್ದೀವಿ.
ಅಲ್ಲ, ನಾವು ಮಾನವ ಪ್ರಾಣಿಗಳಿನ್ನೂ ಇದಾವೆ, ನಮ್ಮದೊಂದು ರೂಪ ಅಷ್ಟೇ, ನಾವೇ ಏನು ಸೃಷ್ಟಿ ಅಲ್ಲ. huli, ಚಿರತೆ, ಏನೇನೋ ಬೆಕ್ಕುಗಳು ಎಲ್ಲ ಇದಾವೆ, ಕೆಲವೆಲ್ಲ ಡೈನೋಸಾರಸ್ ಅವೆಲ್ಲ ಸ್ಟಾರ್ಟ್ ಆಗಿದೆ. ಅದರಿಂದ ಸೃಷ್ಟಿ ಹೇಗೆ ಬಂತು ಅಂತ ಹೇಳಲಿಕ್ಕೆ ಜಗತ್ತಿನ, ಯಾಕಂದ್ರೆ ನಾವು ಎಷ್ಟೋ ಶತಮಾನಗಳ ನಂತರ ನಾವ್ ಹೇಗ್ ಬಂದ್ವಿ ಅಂತ ಹುಡುಕ್ತಾ ಇರೋದು ಈಗ.
ಹೌದು,
ಅವತ್ತೇನ್ ಯಾರು ಬರ್ದಿಟ್ಟಿಲ್ಲ, ಏನು ಇಲ್ಲ. ಅದರಿಂದ ಸೃಷ್ಟಿ ಹೇಗಾಯ್ತು ಅಂತ ವೈಜ್ಞಾನಿಕವಾಗಿ ಈಗ ಹೇಳ್ತಿದ್ದಾರೆ. ಅದು ಬಿಗ್ ಬ್ಯಾಂಗ್ ಅಂತೇಳಿ ಏನೋ ಮಾಡ್ತಿದ್ದಾರೆ, ಹೇಗಾಗಿರ್ಬೋದು ಅಂತೇಳಿ ಆ ರೀತಿ ಆಗಿದೆ ಅಷ್ಟೇ.
ಹೌದು.
ಸೊ ಅದಕ್ಕೆ ನೀವು ಆ ಪ್ರಶ್ನೆನೇ ಇಟ್ಕೊಂಡು ಬೇರೆ ಸೃಷ್ಟಿ ಮಾಡ್ಬಿಟ್ಟ ಅಂತ ಅಗೋಚರ ಶಕ್ತಿ ಮೇಲೆ ಏನು ಹಾಕೋದ್ ಬೇಕಾಗಿಲ್ಲ. ಹಾಗಾದ್ರೆ ಆ ದೇವ್ರ ಎಲ್ಲಿಂದ ಬಂದ? ದೇವ ಯಾರೋ ಒಬ್ಬ ಮೊದ್ಲು ಬರ್ಬೇಕಲ್ಲ, ಆ ವ್ಯಕ್ತಿ ಎಲ್ಲಿಂದ ಬಂದ?
ಅಂದ್ರೆ ಈಗ ದೇವ್ರಗಳಿಗೂ ಇತಿಹಾಸ ಇದೆಯಲ್ಲ ಸರ್? ಅಂದ್ರೆ ಈಗ ಶಿವ ಹೇಗೆ ಬಂದ,
ಎಲ್ಲಿ ಇತಿಹಾಸ ಇಲ್ಲ, ಪುರಾಣ ಇದೆ.
ಮತ್ತೆ ಪುರಾಣನೇ ಇದೆ, ಗೊತ್ತಾಯ್ತು.
ಇತಿಹಾಸ ಬೇರೆ, ಪುರಾಣ ಬೇರೆ. ಪುರಾಣ ಕಥೆಗಳು, ಪುರಾಣ ಕಥೆಗಳು.
ಸರಿ, ಪುರಾಣ ಕಥೆಗಳಿದೆ. ಈಗ ಈ ರಾಮಾಯಣ ನಡೆದಿದೆ ಅನ್ನೋದಕ್ಕೆ ಪ್ರೂಫ್ ಸಿಕ್ಕಿದೆ, ರಾವಣ ಅಲ್ಲೆಲ್ಲೋ ಸಿಕ್ದ, ಲಂಕೆ ಇದಾಗಿರೋದಕ್ಕೆ ಅದೆಲ್ಲ ಅಲ್ಲ.
ಇಲ್ಲ, ನೀವೇ ಅಲ್ಲೆಲ್ಲ ಸಿಕ್ಕದ ಅಂತಾರೆ ನೋಡಿ. ಇತಿಹಾಸ ಅನ್ನೋದು ಹೇಗೆ ಅಂದ್ರೆ, ಇತಿಹಾಸ ಸೈನ್ಸು, ಅದಕ್ಕೆ ಮಾನದಂಡ ಇದಾವೆ. ಈಗ ನೀವು ಹೆಣ್ಣು ನಾನು ಗಂಡು ಅನ್ನೋದಕ್ಕೆ ಯಾರೋ ನಾನು ಡ್ರೆಸ್ ಹಾಕೊಂಡಿದ ತಕ್ಷಣ ನನ್ನನ್ನು ಹೆಣ್ಣು ಅನ್ನಲ್ಲ, ನೀವು ಡ್ರೆಸ್ ಹಾಕೊಂಡಿದ ತಕ್ಷಣ ನಿಮ್ಮನ್ನ ಗಂಡು ಅನ್ನಲ್ಲ. ಅದಕ್ಕೆ ಕೆಲವು ಮಾನದಂಡಗಳಿರ್ತವೆ. ನಾವು ಮೇಲ್ನೋಟದ್ದೇ ಅಲ್ಲ, ಅದು ಕೇವಲ ದೈಹಿಕ ರಚನೆ ಮಾತ್ರ ಅಲ್ಲ, ಅನೇಕ ರೀತಿಯ ಲಕ್ಷಣಗಳಿರ್ತವೆ. ಹೆಣ್ಣು ಅಂದ್ರೆ ಇದು, ಗಂಡು ಅಂದ್ರೆ ಇದು, ಈ ವಯೋಮಾನದಲ್ಲಿ ಹೀಗಾಗುತ್ತೆ, ಸೃಷ್ಟಿಯ ಇದು ಅಂತ. ಹೌದಾ? ಅದು ಸೈಂಟಿಫಿಕ್. ಸೊ ಆ ತರದ ಸೈಂಟಿಫಿಕ್ ಟೆಂಪರ್ಮೆಂಟ್ ಇದ್ದಾಗ ಮಾತ್ರ ನಿಮ್ಗೆ ರಾಮಾಯಣ ನಿಜ ಅನ್ಬೇಕು. ಒಂದೆಲ್ಲೋ ರಾವಣ ಅಲ್ಲಿ ಸಿಕ್ತಂತೆ, ಇನ್ನೆಲ್ಲೋ ಕತ್ತಿ ಇತ್ತಂತೆ, ಹಂಗಾಗೋದಿಲ್ಲ. ಎಲ್ಲವೂ ಲಕ್ಷಣಗಳಿರ್ಲೇಬೇಕು. ಈಗ ನಾವು ಯಾವ್ದೋ ಒಂದು ಹೆಣ್ಣಿಗೆ ಮೀಸೆ ಬಂದಿದ ತಕ್ಷಣ ಗಂಡಸು ಅನ್ನಕ್ ಸಾಧ್ಯ ಆಗಲ್ಲ ಅಲ್ವಾ? ಅಥವಾ ಗಂಡಿಗೆ ಮೀಸೆನೆ ಬರ್ಲಿಲ್ಲ ಅಂದಿದ ತಕ್ಷಣ, ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ it's scientific temperament. ನೀವು ಆ ಕಾಲಮ್ ಇರುತ್ತೆ. ಇತಿಹಾಸ ನಾವು ದಾಖಲೆ ಮಾಡ್ಬೇಕಾದ್ರೆ ರಾಮ ಎಲ್ಲಿ ಹುಟ್ಟದ, ಏನು ಅವನ ಅಲ್ಲಿನ ಸಾಮ್ರಾಜ್ಯ ಏನು, ಅದ್ರ ಹಿಂದೆ ಯಾರಿದ್ರು, ಮುಂದೆ ಯಾರಿದ್ರು, ಸುತ್ತಮುತ್ತ ರಾಜ್ಯಗಳು ಯಾರಿದ್ರು, ಆ ಕಾಲಘಟ್ಟದಲ್ಲಿ ಬರೀ ಕಥೆಗಳಲ್ಲಾಗಿದ್ಯಾ, ಏನಾಗಿದೆ ಅವನು, ಆಮೇಲೆ ಈಗ ಅವನ ಮೇಲೆ ಬಂದಿದೆಯಲ್ಲ, ಈಗ ರಾಮನ ಮೇಲೆ ಆತ ಕಾಡ್ಗೆ ಹೋದ್ನ ನಿಜವಾಗ್ಲು, ಅಲ್ಲಿ ಜೀವನ ಮಾಡಕ್ಕಾಗುತ್ತಾ, ಆಕಾಶದಿಂದ ಹಾರಕ್ಕಾಗುತ್ತಾ, ಆಂಜನೇಯ ಹೋಗಿ ಅಷ್ಟು ದೂರ ಹಾರಕ್ಕೆ? ಯಾಕಂದ್ರೆ ಆಗ ಆಂಜನೇಯ ಹಾರಿದ್ರೆ ಅವತ್ತು ಅವನು 500 ಕಿಲೋಮೀಟರ್ ಹಾರಿದ್ರೆ ಇವತ್ತು ಅಟ್ಲೀಸ್ಟ್ 400 ಕಿಲೋಮೀಟರ್ ಆದ್ರೂ ಇರ್ಬೇಕಾಗುತ್ತೆ. ಸಾಮಾನ್ಯ ಹಂಗೆಲ್ಲ ನೀವು ಎಕ್ಸ್ಟ್ರಾಡಿನರಿ ಕ್ಯಾರೆಕ್ಟರ್ ಏನಿಲ್ಲ. ಯಾಕಂದ್ರೆ ಹುಲಿ ಅವತ್ತು ಹೆಂಗಿತ್ತು ಹಂಗೆ ಇದೆಯಾ, ಮನುಷ್ಯ ಹೆಂಗಿದಾನ ಹಂಗೆ ಇದೆಯಾ? ಇವತ್ತು 100 ಮೀಟರ್ ಅಲ್ಲಿ ನಾವು ಮೊದ್ಲುಗಿನ್ನೂ ಜಾಸ್ತಿ ರೆಕಾರ್ಡ್ ಮಾಡಿದೀವ. ಅಂದ್ರೆ ಮೊದಲು 10.8 ಇದ್ದಿದ್ದು, ವೆಯ್ಟ್ ಇದ್ದಿದ್ದು ಜಾಸ್ತಿ ಆಗಿದೆಯಾ ಇವತ್ತು?
ಇತ್ತು.
ಅಂದ್ರೆ ನಮ್ ಶಕ್ತಿನೂ ಹಾಗೆ ಇದೆ. ಆಂಜನೇಯ ಅಂದ್ರೆ ನಾನು ಆಂಜನೇಯನೇ ಆಗಿರ್ಬೇಕು, ಅವನು ಅಷ್ಟು ಆಗದೆ ಇದ್ರು ಸ್ವಲ್ಪನಾದ್ರೂ ಆಗ್ಬೇಕು. ಸೊ ಈ ರೀತಿ ಇತಿಹಾಸದಲ್ಲಿ ಭಯ ಭಯ ಬೀಳೋಣ. ನಾನು ದೇವ್ರನ್ನ ಪ್ರಶ್ನೆ ಮಾಡ್ತಾ ಇಲ್ಲ, ದೇವ್ರಿದ್ರೆ ನನ್ಗೂ ಖುಷಿನೇ, ಯಾಕಂದ್ರೆ ಎಲ್ಲ ಆತನೇ ನೋಡ್ಕೋತಾನೆ. ಆದ್ರೆ ಇದಾನ ಇರೋದಾದ್ರೆ ಈ ಯುದ್ಧ ಯಾಕೆ, ಈ ಅನ್ಯಾಯ ಯಾಕೆ, ಸ್ವಲ್ಪನಾದ್ರೂ ಕಾಪಾಡ್ಬೋದಲ್ಲ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.